ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ದೇವ್ರ ಪೂಜೆ ಎಲ್ಲ ಆಗಿದೆ ಇವತ್ತು. ಈಗ ಬೆಳಗ್ಗೆ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಬಾಟ್ಲೆಲ್ಲ ತೊಳೆದು ಒಣಗೋದಕ್ಕಿಟ್ಟಿದ್ದೆ. ಹಾಗಾಗಿ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಎಣ್ಣೆನ ತುಂಬಿಸ್ಕೊಳ್ತಾ ಇದ್ದೀನಿ. ಈಗ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಬೇಕಾಗುತ್ತಲ್ವ ಇವಾಗ. ಈಗ ಇಲ್ಲಿ ಆಶೀರ್ವಾದ್ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದರಲ್ಲಿ bitroit chapathi ಮಾಡೋಣ ಇವತ್ತು ತಿಂಡಿಗೆ, ಟೊಮೊಟೊ ಗೊಜ್ಜು ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಚಪಾತಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟಿಗೆ ಒಂದು ಬೌಲ್ ಅಷ್ಟು, ಅಂದರೆ ನಿಮ್ಮ ಕ್ವಾಂಟಿಟಿ ಮೇಲೆ ನೀವು ತೊಗೊಳ್ಳಿ, ಎಷ್ಟು ಜನಕ್ಕೆ ಬೇಕು ನೋಡಿಕೊಂಡು. ನಾನು ಒಂದು ಸ್ವಲ್ಪ ಅಂದರೆ ಇಬ್ಬರು ಮಕ್ಳಿಗಾಗಷ್ಟು ನಾನು ಮಾಡ್ತಾಯಿದ್ದೀನಿ ಬಾಕ್ಸ್ಗಷ್ಟೇ. ನಾವೇನು ಚಪಾತಿ ತಿನ್ನಲ್ಲ, ಹಸ್ಬೆಂಡು ಕೂಡ ಚಪಾತಿ ತಿನ್ನಲ್ಲ, ಅವ್ರಿಗೆ ಮುದ್ದೆನೇ ಬೇಕು. ಹಾಗಾಗಿ bitroit ಚಪಾತಿನ ಮಕ್ಳಿಗೋಸ್ಕರ ಮಾಡ್ತಾಯಿದ್ದೀನಿ. ಅವ್ರಿಗೆ ಲಂಚ್ ಕಟ್ಟಬೇಕಲ್ವ, ಹಾಗಾಗಿ ಮೊದಲನೇದಾಗಿ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡು ಒಂದು ಬೀಟ್ರೂಟನ್ನು ತುರ್ಕೊಂಡು ಅದನ್ನು ನೀಟಾಗಿ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ರುಬ್ಬಿರೋದನ್ನ ಗೋಧಿ ಹಿಟ್ಟಿಗೆ ಹಾಕಿ ಈಗ ಅದ್ರ ಜೊತೆಗೆ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಮತ್ತು ಅದನ್ನು ಪುಡಿ ಮಾಡಿ ಅದನ್ನು ಸಹ ಸೇರಿಸ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗೋಧಿ ಹಿಟ್ಟಿಗೆ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಕಲಿಸ್ಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಈಗ ನೋಡಿ, ಈಗ ಕಡಲೆ ಬೀಜನ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ, ಯಾಕಂದರೆ ಇದು ಕಡಲೆ ಬೀಜ ಅಥವಾ ಬೀಟ್ರೋಟು ಇವೆರಡರಿಂದ ಪ್ರೋಟೀನ್ ಜಾಸ್ತಿ ಸಿಗುತ್ತೆ ಮಕ್ಕಳಿಗೆ ಅನ್ನೋದಕ್ಕೋಸ್ಕರ ನಾನು ಎರಡನ್ನೂ ಹಾಕಿ ನಾನು ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಡೈಲಿ ಸ್ವಲ್ಪನಾದರೂ ಪ್ರೋಟೀನ್ ಅಂಶ ನಮ್ಮ ಬಾಡಿಗೆ ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಹಾಗಾಗಿ ಕಡಲೆ ಬೀಜ ಮತ್ತು ಬೀಟ್ರೋಟ್ ಹಾಕಿ ಇವತ್ತು ಚಪಾತಿ ಮಾಡಿಕೊಡ್ತಾಯಿದ್ದೀನಿ. ತರಕಾರಿ ಏನು ತಿನ್ನಲ್ಲ ಮಕ್ಕಳು, ಹಾಗಾಗಿ ಈ ರೀತಿ ಚಪಾತಿ ಮಾಡಿಕೊಟ್ರೆ ಒಂದು ಸ್ವಲ್ಪ ಸ್ವಲ್ಪನಾದರೂ ಸೇರಿಸಿ ಚಪಾತಿ ಮಾಡಿಕೊಟ್ರೆ ತಿಂತಾರೆ ಅನ್ನೋದಕ್ಕೋಸ್ಕರ. ಯಾಕಂದರೆ ನುಣ್ಣಗಿರುತ್ತೆ ಎಲ್ಲ, ಏನೂ ಬಾಯಿಗೆ ಸಿಗಲ್ಲ, ಅದಕ್ಕೋಸ್ಕರ ತಿಂತಾರೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಡ್ತೀನಿ. ಈಗ ಚಪಾತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಕಲಸಿ ಎತ್ತಿಟ್ಟಿದ್ನಲ್ವ, ಇವಾಗ ಒಂದೊಂದಾಗಿ ಉಂಡೆಗಳನ್ನ ಮಾಡ್ಕೊಳ್ಳೋಣ. ಅದು ನೆಂದಿತ್ತು ಫಸ್ಟೇ. ಈಗ ಒಂದೊಂದಾಗಿ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಲಟ್ಟಿಸ್ಕೊಂಡು ಇವಾಗ ಸಪ್ರೇಟಾಗಿ ಇಟ್ಕೊಳ್ಬೇಕು ಒಂದೇ ಸಲ. ನಾನು ಇಲ್ಲಿ ಲಟ್ಟಿಸಿ ಮತ್ತು ಅಲ್ಲಿ ಸುಡೋಕ್ಕಾಗೋದಿಲ್ಲ, ಬೇಗ ಬೇಗ ಸೀದೋಗುತ್ತೆ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಇಟ್ಕೊಂಡ್ಬಿಡ್ತೀನಿ. ಫಸ್ಟು ಒಂದು 4 ಲಟ್ಟಿಸಿ ಆಮೇಲೆ ಒಂದೊಂದಾಗಿ ಸುಟ್ಕೊಳ್ತೀನಿ. ಈ ರೀತಿ ನಾನು ಒಸ್ಕೊಳ್ತೀನಿ. ಮೊದಲನೇದಾಗಿ ಒಂದು ಸಲ ಒಸ್ಕೊಂಬಿಟ್ಟು ಅದಕ್ಕೆ ಎಣ್ಣೆನ ಹಾಕಬೇಕಾಗುತ್ತೆ. ಎಣ್ಣೆ ಹಾಕಿ ಮತ್ತೆ ಫೋಲ್ಡ್ ಮಾಡಬೇಕು. 4 ಫೋಲ್ಡಲ್ಲಿ ಒಸೆಯೋದ್ರಿಂದ ಸ್ವಲ್ಪ ಮೆತ್ತಗೆ ಬರುತ್ತೆ ಚಪಾತಿ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ 4 ಫೋಲ್ಡಲ್ಲಿ ಒಸಿತೀನಿ. ಯಾಕಂದರೆ ಮಧ್ಯಭಾಗ ಎಣ್ಣೆ ಹಾಕಿರ್ತೀವಲ್ವ, ಹಾಗಾಗಿ.
ಇಲ್ಲಿ ಒಂದೊಂದಾಗಿ ಸುಟ್ಕೊಳ್ತಾ ಇದ್ದೀನಿ ಈಗ ಚಪಾತಿ. ಮಕ್ಕಳೆಲ್ಲ ರೆಡಿ ಆಗ್ತಿದ್ದಾರೆ, ಹಸ್ಬೆಂಡ್ ಇಲ್ಲ. ಇವತ್ತು ಒಂದು ಮದುವೆ ಇತ್ತು, ಮದುವೆಗೆ ಹೋಗಿದ್ದಾರೆ. ಹಾಗೆ ಆ ಕಡೆಯಿಂದ ಬರ್ತಾ ತರಕಾರಿ ತೊಗೊಂಬರ್ತೀನಿ ಅಂತಲೂ ಹೇಳಿದ್ದಾರೆ, ಅದು ಕೂಡ ಸೋಸಬೇಕು ಸ್ವಲ್ಪ. ಮಕ್ಕಳನ್ನೆಲ್ಲ ಕಳಿಸಿ ಇವಾಗ ಆಮೇಲೆ ತರಕಾರಿ ಸೋಸೋದಕ್ಕೆ ಕೂತ್ಕೊಳ್ಬೇಕು. ಈಗ ಒಂದೊಂದಾಗಿ ಸುಟ್ಕೊಂಡು ಅವ್ರಿಗೆ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವ್ರನ್ನ ಕಳಿಸಿ ನೆಕ್ಸ್ಟು ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಫಸ್ಟು ಸೋಸೋದಕ್ಕೆ ಕೂತ್ಕೊಂಡ್ಬಿಡ್ತೀನಿ. ಫಸ್ಟು ಅವ್ರನ್ನ ಕಳಿಸ್ಬೇಕಲ್ವ, ಅವ್ರು ಹೋಗೋವರೆಗೂ ಏನೂ ಕೆಲಸನೇ ಆಗಲ್ಲ. ಹಾಗಾಗಿ ಅವ್ರನ್ನ ಕಳಿಸೋವರೆಗೂ ಏನೂ ಮಾಡೋದಕ್ಕೆ ಹೋಗಲ್ಲ. ಅವ್ರನ್ನ ಕಳ್ಸಿದ ಮೇಲೆ ನಾನು ಒಂದೊಂದಾಗಿ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈಗ ಸುಟ್ಕೊಳ್ತಾ ಇದ್ದೀನಿ, ಬಾಕ್ಸ್ಗೆಲ್ಲ ಹಾಕಬೇಕಾಗುತ್ತೆ ನೋಡಿ. ಈ ರೀತಿ ಜಾಸ್ತಿ ಸೀದೋದ್ರೆ ಚೆನ್ನಾಗಿರಲ್ಲ ಅದು. ಒಂದೊಂದಾಗಿ ನಾನು ನಿಧಾನಕ್ಕೆ ಸುಟ್ಕೊಳ್ತಾ ಇದ್ದೀನಿ. ಈಗ ಸುಟ್ಟಿದ್ದೆಲ್ಲ ಆಯಿತು. ಇದ್ರ ಜೊತೆಗೆ ಟೊಮೊಟೊ ಗೊಜ್ಜನ್ನು ಹಾಗೇ ಈ ಕಡೆ ಚಪಾತಿ ಸುಟ್ಕೊಂಡೇ ಆ ಕಡೆ ಟೊಮೊಟೊ ಗೊಜ್ಜು ಕೂಡ ಮಾಡ್ಕೊಂಡಿದ್ದೆ. ಈಗ ಗೊಜ್ಜು ಕೂಡ ಪ್ರಿಪೇರ್ ಆಯಿತು, ರೆಡಿನೂ ಆಯಿತು. ಮಕ್ಕಳಿಗೆಲ್ಲ ಬಾಕ್ಸ್ಗೆ ಹಾಕಿ ಅವ್ರನ್ನ ಕಳಿಸ್ಬಿಟ್ಟು ಮತ್ತು ನಮ್ಮ ಮನೆಯವ್ರು ಹೇಳಿದ್ರಲ್ಲ ತರಕಾರಿ ತರ್ತಾರೆ ಅಂತ ತಂದಿದ್ದಾರೆ. ಎಲ್ಲ ಫ್ರೆಶ್ ಆಗಿದೆ, ಸಿಕ್ಕಾಪಟ್ಟೆ ಗ್ರೀನ್ ಗ್ರೀನಾಗೆಲ್ಲ ಕಾಣಿಸ್ತಾ ಇದೆ, ಚೆನ್ನಾಗಿತ್ತು. ಕರಿಬೇವು, ಪಾಲಕ್ಕು ಮತ್ತು ಕೊತ್ತಂಬರಿ, ಬದನೆಕಾಯಿ ಸಹ ಫ್ರೆಶ್ ಆಗಿದೆ, ಆಲೂಗಡ್ಡೆನೂ ಅಷ್ಟೇ, ಆಮೇಲೆ ಕ್ಯಾರೆಟು ಎಲ್ಲ ತಂದಿದ್ದಾರೆ. ಇದನ್ನೆಲ್ಲ ಸೋಸಿ ಇವಾಗ ಎತ್ತಿಡಬೇಕು. ಆಮೇಲೆ ಕೆಲಸಗಳನ್ನ ಒಂದೊಂದಾಗಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು. ಈಗ ನೋಡಿ ಒಂದೊಂದಾಗಿ ಸೋಸೋದಕ್ಕೆ ಕೂತ್ಕೊಬೇಕು. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗಿ ಎಲ್ಲ ಫ್ರೆಶ್ ಆಗಿದೆ ನೋಡಿ. ಕ್ಯಾರೆಟು ಚಿಕ್ಕ ಚಿಕ್ಕ ತಂದಿದ್ದಾರೆ, ಆದರೂ ಚೆನ್ನಾಗಿದೆ, ಕ್ಯಾರೆಟು ಫ್ರೆಶ್ ಆಗಿದೆ. ನಾನು ಯಾವಾಗಲೂ ಕ್ಯಾರೆಟು ಮತ್ತು ಬೀಟ್ರೂಟು ಆಪಲ್ಲು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಲ್ವ, ಹಾಗಾಗಿ ನನಗೆ ಅದು ಜ್ಯೂಸು ಇರಲೇಬೇಕು ಬೆಳಗ್ಗೆ ಟೈಮು. ಅಕಸ್ಮಾತಾಗಿ ನಾನು ಟೀ ಕುಡಿಬೇಕು ಅಂತ ಅನ್ಸಿದ್ರೆ ಜ್ಯೂಸ್ ಕುಡಿದ್ಬಿಟ್ಟೆ ನಾನು ಟೀ ಕುಡಿಯೋದು, ಮೊದಲೇ ಟೀ ಕುಡಿಯೋಲ್ಲ ನಾನು. ಈಗ ನೋಡಿ ಪಾಲಕನ್ನು ಸೋಸ್ತಾ ಇದ್ದೀನಿ. ಇದರಲ್ಲಿ ಸಾಂಬಾರು ರೆಸಿಪಿನೂ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು, ಮಕ್ಕಳು ಬರ್ತಾರೆ, ಹಾಗಾಗಿ ಅಡುಗೆನೂ ಸಹ ಮಾಡಿ ನಾನು ರೆಸಿಪಿನೂ ಕೂಡ ಇದರಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಲ್ಲಿ ಎಲ್ಲನೂ ಕಂಪ್ಲೀಟಾಗಿ ಹೇಳ್ತಾ ಇದ್ದೀನಿ, ನೋಡ್ತಾ ಹೋಗಿ ಲಾಸ್ಟ್ವರೆಗೂ. ಈ ಕರಿಬೇವು ನೋಡಿ ಎಷ್ಟು ಚೆನ್ನಾಗಿದೆ, ಈ ರೀತಿ ಬಿಡಿಸಿಟ್ಕೊಂಬಿಟ್ರೆ ಮತ್ತು ಹಾಕ್ಬೇಕಾದ್ರೆ ಅರ್ಜೆಂಟಾಗಿ ನಾವು ಒಗ್ಗರಣೆ ಹಾಕ್ತಾ ಇರ್ತೀವಲ್ವ, ಅದನ್ನು ಬಿಡಿಸಿ ಹಾಕೋಷ್ಟ್ರಲ್ಲಿ ಬೇಗ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಫಸ್ಟೇ ತೊಳೆದು ಈ ರೀತಿ ಬಿಡಿಸಿ ಕವರ್ಗೆ ಹಾಕಿ ಇಟ್ಕೊಂಬಿಡ್ತೀನಿ. ಪಾಲಕ್ಕೂ ಅಷ್ಟೇ ಬಿಡಿಸಿ ಕವರ್ಗೆ ಹಾಕಿಟ್ಟಿದ್ದೀನಿ, ಹಾಕಬೇಕಾದ್ರೆ ನೀಟಾಗಿ ತೊಳ್ಕೊಂಡು ಹಾಕೋದಕ್ಕೆ ಸರೋಗುತ್ತೆ ಅಂದ್ಬಿಟ್ಟು. ಕ್ಯಾರೆಟನ್ನು ಅಷ್ಟೇ ಈ ರೀತಿ ಇಟ್ಟಿದ್ದೀನಿ. ಇವಾಗೆಲ್ಲ ರೆಡಿ ಆಯಿತು. ಲಾಸ್ಟಲ್ಲಿ ಕೊತ್ತಂಬರಿನೂ ಕೂಡ ಸೋಸಿಟ್ಬಿಡೋಣ ಅಂತ ಸೋಸ್ತಾ ಇದ್ದೀನಿ. ಕೊತ್ತಂಬರಿ ನಾವು ಎಷ್ಟೇ ಚೆನ್ನಾಗಿ ಇಟ್ಕೊಂಡ್ರೂ ಆದಷ್ಟು ಬೇಗನೆ ಕೊಳ್ತೋಗುತ್ತೆ. ಒಂದೊಂದು ಸಲ ಜಾಸ್ತಿ ತಂದ್ರೂ ಬೇಜಾರಾಗುತ್ತೆ, ಇರೋದೇ ಇಲ್ಲ ಎಷ್ಟು ದಿನಕ್ಕೆ ತಂದ್ರೂ ಅಂತ. ಇದು ತಂದಿರೋದು ಇವಾಗ ಒಂದು 3 ದಿನ ಹಾಕ್ಬೋದು ಅಷ್ಟೇ, ಆಮೇಲೆ ಕೊಳ್ತೋಗುತ್ತೆ. ಹಂಗಾಗ್ತಾಯಿದೆ ಕೊತ್ತಂಬರಿ ಇವಾಗ. ಈಗ ಕಳಸಕ್ಕೆ ಅಂತ ವೀಳ್ಯದೆಲೆನೂ ಸಹ ತಂದಿದ್ರು. ಇವತ್ತು ದೇವ್ರ ಮನೆ ಬೇರೆ ಕ್ಲೀನ್ ಮಾಡಬೇಕು, ಅದನ್ನು ಕೂಡ ನಾನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದು ಕೂಡ ನಾನು ಶೇರ್ ಮಾಡಿದ್ದೀನಿ ಈ ವಿಡಿಯೋದಲ್ಲೇ ನೋಡಿ. ಇವಾಗ ಎಲ್ಲ ಎತ್ತಿಟ್ಬಿಟ್ಟು ನೋಡಿ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನಾನು ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಈಗ ಒಂದೊಂದಾಗಿ ಪಾತ್ರೆ ತೊಳ್ಕೊಳ್ಳೋಣ. ನಾನು ಸಿಂಪಲಾಗೆ ಇಟ್ಕೊಂಡಿರೋದು, ಜಾಸ್ತಿ ಏನು ಇಟ್ಕೊಂಡಿಲ್ಲ. 2 ದೀಪ, ಒಂದು ಕಳಸ, ಅದರ ಕೆಳಗಡೆ 2 ಪ್ಲೇಟ್ಗಳು, ಕಳಸದ ಕೆಳಗಡೆ ಒಂದು ಪ್ಲೇಟು, ಮುಂದೆ ಊದ್ಬತ್ತಿ ಚುಚ್ತೀವಲ್ಲ ಅಲ್ಲೊಂದು ಪ್ಲೇಟು, ಮತ್ತು ಕರ್ಪೂರ ಹಚ್ತೀವಿ ಅದೊಂದು ಗಂಟೆ, ಇಷ್ಟೇ ಇಟ್ಕೊಂಡಿರೋದು ನಾನು. ಜಾಸ್ತಿ ಏನು ಇಟ್ಕೊಂಡಿಲ್ಲ ಸ್ನೇಹಿತರೆ, ಯಾಕಂದರೆ ಈಸಿ ಆಗಬೇಕು ನನಗೆ, ಬೇಗ ಬೇಗ ಫಾಸ್ಟಾಗಿ ಕೆಲಸ ಮುಗಿಬೇಕು, ಅದಕ್ಕೋಸ್ಕರ ನಾನು ಇಷ್ಟನ್ನೇ ಇಟ್ಕೊಂಡಿರೋದು. ಎಷ್ಟು ಪಾತ್ರೆ ಇಟ್ಕೊಂಡು ದೀಪ ಹಚ್ಚಿದ್ರೂ ದೇವರಿಗೆ ಮನಸ್ಸಿಂದ ಭಕ್ತಿಯಿಂದ ಪೂಜೆ ಮಾಡೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ನನಗೆ ಅಷ್ಟೇ ಇಟ್ಕೊಬೇಕು ಇಷ್ಟೇ ಇಟ್ಕೊಬೇಕು ಅಂತ ಏನಿಲ್ಲ, ನನಗೆ ಯಾವುದು ಅವಶ್ಯಕ ಜಾಸ್ತಿ ಅದನ್ನು ಇಟ್ಕೊಳ್ತೀನಿ ನಾನು. ಯಾಕಂದರೆ ದೇವರು ನೀನು ಅಷ್ಟಿಟ್ಟಿದ್ಯಾ ಇಷ್ಟಿಟ್ಟಿದ್ಯಾ ಏನೂ ಕೇಳಲ್ಲ ಅಲ್ವಾ, ಅವ್ರಿಗೆ ಬೇಕಾಗಿರೋದೇನು ಮನಸ್ಸಿಂದ ಭಕ್ತಿಯಿಂದ ತೃಪ್ತಿಯಿಂದ ಪೂಜೆ ಮಾಡಬೇಕು ಅಷ್ಟೇ. ಅದನ್ನು ಬಿಟ್ಟು ನೀನು ಪಾತ್ರೆ ಅಷ್ಟಿಟ್ಟಿದ್ಯಾ ಇಷ್ಟಿಟ್ಟಿದ್ಯಾ ಏನೂ ಕೇಳೋದಿಲ್ಲ ದೇವರು. ಹಾಗಾಗಿ ನಂದೊಂದು ಅದೊಂದು ಪಾಲಿಸಿ ಇದೆ, ನನಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಳೋದು ದೇವ್ರ ಮನೇಲಿ. ಹಾಗಾಗಿ ನೋಡಿ ಈಗ ಹಾಗೇನೆ ತೊಳೆದಿದ್ದು ಕೂಡ ಆಯಿತು. ಇದನ್ನೆಲ್ಲ ನೀಟಾಗಿ ಹಂಗೆ ಎತ್ಕೊಂಡೋಗಿ ಜೋಡಿಸ್ತೀನಿ. ಜೋಡಿಸಿದೆಲ್ಲ ಆದಮೇಲೆ ಮತ್ತೆ ಅಡುಗೆ ಕೂಡ ಮಾಡಬೇಕಾಗುತ್ತೆ ನಾನು ಇವಾಗ. ಮಕ್ಕಳು ಬರ್ತಾರೆ ಸಂಜೆಗೆ ಬರೋಷ್ಟರಲ್ಲಿ ಅಡುಗೆ ಮಾಡಿ ಇಟ್ಬಿಟ್ರೆ, ಅನ್ನ ಸಾಂಬಾರು ಏನಾದರೂ ಮಾಡಿಟ್ಟರೆ ಮಕ್ಕಳು ತಿಂತಾರೆ ಅನ್ನೋದಕ್ಕೋಸ್ಕರ ಇದನ್ನು ನೀಟಾಗಿ ಇವಾಗ ಒಂದೊಂದಾಗಿ ಒಂಚೂರು ನೀರು ಬಿಡ್ದಂಗೆ ಒರೆಸ್ಬೇಕು. ಇಲ್ಲಿ ನೀರು ಬಿಟ್ಟರೆ ಕಪ್ಪಾಗ್ಬಿಡುತ್ತೆ, ಮತ್ತು ನಾವು ತೊಳೆದಿರೋದು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಬೆಳಗ್ಗೆದೆಲ್ಲ ಆದಮೇಲೆ ಈ ರೀತಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಹಾಗೆ ಕಳಸದೊಳಗಡೆ ಒಂದು ಬೆಳ್ಳಿ ಕಾಯಿನ ಹಾಕಿದ್ದೀನಿ, ಲಕ್ಷ್ಮೀ ಕಾಯಿನೂ, ಅದನ್ನು ಕೂಡ ತೊಳೆದು ಹಾಕ್ಕೊತಾ ಇದ್ದೀನಿ. ಕಳಸಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಕಾಳು ಮತ್ತು ಒಂದು ಬೆಳ್ಳಿ ಕಾಯಿನೂ ಹಾಕ್ತೀನಿ ಅಷ್ಟೇ, ನಾನು ಜಾಸ್ತಿ ಏನೂ ಹಾಕೋದಿಲ್ಲ. ಆಮೇಲೆ ಜಾವತ್ ಪೌಡ್ರು ಬರುತ್ತೆ, ಆ ಜಾವತ್ ಪೌಡ್ರನ್ನ ಹಾಕ್ತೀನಿ, ದೀಪಕ್ಕೂ ಹಾಕ್ತೀನಿ ಮತ್ತು ಲಕ್ಷ್ಮಿಗೂ ಸಹ ಹಣೆಗೂ ಸ್ವಲ್ಪ ಸ್ವಲ್ಪ ಇಡ್ತೀನಿ. ಈಗೆಲ್ಲ ಅದೆಲ್ಲ ಆದಮೇಲೆ ರೆಡಿ ಮಾಡಿದ್ದೆಲ್ಲ ಆದಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿ ಬೊಟ್ಟೆಲ್ಲ ಇಟ್ಟು ದೇವ್ರ ಮನೆ ರೆಡಿ ಮಾಡಿದ್ದಾದಮೇಲೆ ಈಗ ಅಡುಗೆ ಮಾಡೋಣ ಅಂತ ಅಡುಗೆಗೆ ಬಂದಿದ್ದೀನಿ. ಇವಾಗ ಪಾಲಕ್ ಸೊಪ್ಪು ನಾನು ಸೋಸಿದ್ನಲ್ವ, ಅದನ್ನು ತೊಳೆದು ನೀಟಾಗಿ ಫ್ರೆಶ್ಶಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ಮೊದಲನೇದಾಗಿ ಒಂದು ಕುಕ್ಕರ್ಗೆ ಒಂದು ಬಟ್ಲು ತೊಗರಿ ಬೇಳೆನ ಹಾಕಿದ್ದೀನಿ ಸಣ್ಣ ಬೌಲಲ್ಲಿ. ಅದಕ್ಕೇನೆ ಸೋಸಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೊಪ್ಪು, ಅದನ್ನು ಕೂಡ ಹಾಕಿದ್ದೀನಿ. ಈಗ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇವಾಗ ಅದು ನೀಟಾಗಿ ಅಲ್ಲೇ ಮ್ಯಾಶ್ ಆಗಿಬಿಟ್ಟಿರಬೇಕು, ಆ ರೀತಿ ಬೆಂದಿರಬೇಕು. ಈಗ ಗ್ಯಾಸ್ ಹಚ್ಕೊಂಡು ಅದನ್ನು ಇಡ್ತಾಯಿದ್ದೀನಿ. ಅದು ಬೇಯೋಷ್ಟರಲ್ಲಿ ನಾವು ಒಂದು ಖಾರಕ್ಕೂ ಸಹ ರೆಡಿ ಮಾಡ್ಕೊಂಬೋಣ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ ಇದಕ್ಕೆ.
ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಲ್ಲ ಇದಕ್ಕೆ, ಒಂದು ಮೂರೇ ನಾಲ್ಕೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಒಂದು ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು 2 ಕಪ್ಪಷ್ಟು, ಸಾರಿ, 2 ಸ್ಪೂನಷ್ಟು ಧನಿಯಾ ಪುಡಿ ಮತ್ತು 1 ಸ್ಪೂನಷ್ಟು ಖಾರದ ಪೌಡ್ರು, ಇಷ್ಟೂ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ರುಬ್ಬಿರೋದು ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ಈಗ ಅಷ್ಟರಲ್ಲಿ ಬೆಂದಿತ್ತು, ರುಬ್ಬಷ್ಟರಲ್ಲಿ ಇದು ವಿಸಿಲ್ ಬಂದಿತ್ತು. ಅದನ್ನು ತೆಗೆದು ಹಾಗೆಯೇ ಮ್ಯಾಶ್ ಮಾಡ್ತೀವಲ್ವ ನಾವು, ಅದರಲ್ಲಿ ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಡೋಣ. ಈ ರೀತಿ ಮಾಡಿಕೊಂಡ್ರೆ ಎಲ್ಲ ಬೆಂದಿರುತ್ತಲ್ಲ, ಹಂಗೆ ನೀಟಾಗಿ ಕದ್ರಕೊಂಬಿಡುತ್ತಲ್ಲೇನೆ. ಹಾಗಾಗಿ ತಿರ್ಸ್ಕೊಳ್ಳೋದ್ರಿಂದ ಇದಕ್ಕೆ ಇವಾಗ ಕಲಸಿರೋದು ವೀಡಿಯೋನೂ ಕೂಡ ಸರಿಯಾಗಿ ಎಡಿಟ್ ಮಾಡಬೇಕಾದ್ರೆ ಸ್ಕಿಪ್ ಆಗಿದೆ. ಈಗ ಖಾರನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು ಅದನ್ನು. ಇದು ಚೆನ್ನಾಗಿ ಬೆಂದರೆ ಸಾಂಬಾರು ಚೆನ್ನಾಗಿರುತ್ತೆ, ನೀಟಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಈ ಕಡೆ ಒಗ್ಗರಣೆನೂ ಕೂಡ ಒಂದು ಕೊಟ್ಕೊಂಬಿಡೋಣ. ತುಪ್ಪ ಹಾಕ್ತಾಯಿದ್ದೀನಿ ಇಲ್ಲಿ, ಎಣ್ಣೆ ಹಾಕ್ತಾಯಿಲ್ಲ ನಾನು. 1 ಸ್ಪೂನ್ ತುಪ್ಪ ಮತ್ತು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಇಂಗು ಹಾಕಿ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಇದಕ್ಕೆ ಕರಿಬೇವು ಈರುಳ್ಳಿ ಏನೂ ಹಾಕ್ತಾಯಿಲ್ಲ ನಾನು. ನೋಡಿ ಇಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ನೀಟಾಗಿ ಕಲಸಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ನೀಟಾಗಿ ಕುದೀತಾ ಇರಬೇಕದು, ಯಾಕಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಖಾರದ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕಿರೋದಕ್ಕೆ ನೀಟಾಗಿ ಕುದಿಸ್ಕೊಂಬಿಡ್ಬೇಕು. ನೋಡಿ ಈ ರೀತಿ ಕುದಿಸ್ಕೊಬೇಕು. ಕುದಿಸಿದೆಲ್ಲ ಆದಮೇಲೆ ನೀಟಾಗಿ ಪ್ಲೇಟ್ ಮುಚ್ಚಿ ಅದನ್ನು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಹಾಗೆಯೇ ಆ ಗ್ಯಾಪಲ್ಲೇ ಈ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೆ ನಾನು. ಮುದ್ದೆ ಎಲ್ಲ ಆದಮೇಲೆ ಇವಾಗ ಸೈಡ್ಸ್ಗೆ ಒಂಚೂರು ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ ಮತ್ತು ಒಂದು ಸಣ್ಣದು ಟೊಮೊಟೊ, ಸಣ್ಣ ಸಣ್ಣದೇ ಈರುಳ್ಳಿನೂ ಕೂಡ ತೊಗೊಂಡು ನಾನು ಈ ರೀತಿ ಕಟ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಿ ನಾವು ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಹಾಕೊಬೋದು ತಿನ್ನೋಕ್ಕೆ, ಅಂದರೆ ನೆಂಚಕ್ಕೆ, ಮಸೊಪ್ಪಿಗೆ. ಇಲ್ಲಾಂದರೆ ನೀವು ಬೇರೆ ರೀತಿ ಆದರೂ ಮಾಡ್ಕೊಳ್ಬೋದು. ನಾನು ಈ ರೀತಿ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ಕೊಬೋದು ನೀವು. ನೋಡಿ ಈ ರೀತಿ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೂಪರಾಗಿತ್ತು ಇವತ್ತು ಸಾಂಬಾರು ರೆಸಿಪಿ ಮಾತ್ರ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಸ್ತೆ.